ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. SK ಗ್ರೂಪ್ಸ್ನ ವತಿಯಿಂದ 77ನೇ ವರ್ಷದ ಗಣರಾಜ್ಯೋತ್ಸವದ ಪ್ರಯುಕ್ತ ಸಂಸ್ಥಾಪಕರಾದ ಶ್ರೀ ಎಸ್ ಕೋಮದನ್ ರವರು ವಿಧವಾ ವೇತನ, ವಯೋವೃದ್ಧ ದಂಪತಿಗಳಿಗೆ ಓಲ್ಡ್ ಏಜ್ ಪೆನ್ಷನ್, ಹೀಗೆ ಒಟ್ಟು 157 ಜನಕ್ಕೆ ಪತ್ರ ಮತ್ತು ಸಿಹಿ ಹಂಚಿ ಅನುದಾನ ಮಾಡುವ ಮುಖಾಂತರ ಗಣರಾಜ್ಯೋತ್ಸವವನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀಮತಿ ಸುಜಾತ ಸಮಾಜ ಸೇವಕರು, ಅರುಣ್ ಪ್ರಸನ್ನ ಸಮಾಜ ಸೇವಕರು, ನಟರಾಜ್, ಸೆಲ್ವನ್, ಚಲಾ, ಶ್ರೀನಿವಾಸ್ ಮೂರ್ತಿ, ಶಿವಕುಮಾರ್, ರಾಜು, ಭೋಜರಾಜ್, ಮಂಜುಳಾ, ಮಾಲತಿ, ಗಣೇಶ್ ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
போங்கண்ணா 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 போங்கண்ணா.
அதெல்லாம் நம்ம நிற்கிறோமா அப்படியே தப்பு.
எடுக்கிறேன், கை கால் ஒரு மாதிரி ஒன்று எடுக்கலாம்.
இல்லையா?
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.